ಹಾಯ್ ಹಲೋ ನಮಸ್ಕಾರ, welcome back to my channel. ನನ್ನ ವಾಯ್ಸ್ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ವಾಯ್ಸ್ ಚೇಂಜ್ ಆಗಿದೆ. ಇವತ್ತು ನಾವು ಕೊಪ್ಪಳ ಜಾತ್ರೆಗೆ ಹೋಗ್ತಾ ಇದ್ದೀವಿ, ಗವಿಸಿದ್ದೇಶ್ವರ ಜಾತ್ರೆಗೆ. ಸಾರಿ, ಹೋಗಿ ಅಂದರೆ ತೇರಿಗೆಲ್ಲ, jatre ನೋಡಿಕೊಂಡು ಕಾಯಿ ಹೊಡ್ಸ್ಕೊಂಡು ಬಂದ್ರಾಯ್ತು ಅಂತ ಒಂದು ನಾಲ್ಕು ದಿನ ಬಿಟ್ಟು ಹೋಗ್ತಾಯಿದ್ವಿ. jatre ದಿನ ಏನು ತೊಗೊಳಕ್ಕಾಗೋದಿಲ್ಲ, ಶಾಪಿಂಗ್ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗ್ತಾಯಿದ್ದೀವಿ. ಇವಾಗ ನಾವು ಮನೆಯಿಂದ ಅಂದರೆ ಅಲ್ಲಿ ನಮ್ಮ ತಂಗಿದು ನಮ್ಮ ತಂಗಿ ಇರ್ತಾಳೆ ಕೊಪ್ಪಳದಲ್ಲಿ. ಅವಳ ಮನೆಯಿಂದ ಅವಳ ಮನೆಯಲ್ಲಿ ಸ್ವಲ್ಪ ಸ್ಟೇ ಆಗಿ ಅವ್ರು ಅಲ್ಲಿಂದ ಟೆಂಪಲ್ಗೆ ಬಂದ್ವಿ. ಈವ್ನಿಂಗ್ ಟೈಮ್ ಇದು. ಅಲ್ಲಿ ಆಟೋಗಳು ಅಲ್ಲೇ ಸ್ಟಾಪ್ ಮಾಡಿದರು, ಹಾಗಾಗಿ ಈ ಕಡೆ ಎಲ್ಲ ಬಿಡೋದಿಲ್ಲ, ತುಂಬ ರಶ್ ಇರುತ್ತಲ್ಲ ಈ ಟೈಮಲ್ಲಿ ಬಿಡೋದಿಲ್ಲ. ಅಲ್ಲಿ ನೋಡಿ, ಬೆಟ್ಟದ ಮೇಲೆ ಕಾಣ್ತಾ ಇದೆಯಲ್ಲ ಅದು ಅದು ಟೆಂಪಲ್, ಅಂದರೆ ಗದ್ದಿಗೆ ಅದು ಗವಿಸಿದ್ದೇಶ್ವರ ಅವ್ರದ್ದು. ಸಾಯಂಕಾಲ ಟೈಮಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿರ್ತಾರೆ ಈ ಟೈಮಲ್ಲಿ. ನಮ್ಮ ಡಿಸ್ಟಿಕ್ನವ್ರಿಗೆ ಗೊತ್ತಿರುತ್ತೆ usually, but out of district ಅಷ್ಟೊಂದು ಗೊತ್ತಿರಲ್ಲ ಈ ಟೆಂಪಲ್ ಬಗ್ಗೆ. ಹಾಗಾಗಿ ಇಲ್ಲಿಂದ ನಡ್ಕೊಂಡು ಹೋಗಬೇಕು. ಈ ಕಡೆ ನೋಡಿ ಮಂಟಪಗಳು ಎಷ್ಟು ಚೆನ್ನಾಗಿವೆ. ಮುಂಚೆ ಈ ಥರ ಇರಲಿಲ್ಲ ಈ ಟೆಂಪಲು. ಈ ಅಭಿನವ ಗವಿಸಿದ್ದೇಶ್ವರ ಆ ಸ್ವಾಮೀಜಿಯವರು ಬಂದಮೇಲೆ ತುಂಬ ಅಂದರೆ ತುಂಬಾ ಡೆವಲಪ್ ಮಾಡಿದ್ದಾರೆ ಟೆಂಪಲ್ನ. ಇಲ್ಲಿ ತೆಪ್ಪೋತ್ಸವ ನಡೆಯುತ್ತೆ jatre ಹಿಂದಿನ ದಿನ, ಅಂದರೆ ತೇರಿನ ಹಿಂದಿನ ದಿನ. ಫುಲ್ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಾತ್ಕೋಳಿಗಳಿದ್ದಾವೆ, ಚಿಕ್ಕ ಮಕ್ಕಳಿಗೆ ತುಂಬ ಅಟ್ರ್ಯಾಕ್ಷನ್ ನೋಡೋದಕ್ಕೆ. ಏನಾದರೂ ಹಾಕಿದರೆ ಮಂಡಕ್ಕಿ ಇಂಥದ್ದು ಬರ್ತವೆ ಅವು. ನಮ್ಮ ತಂಗಿ ಮತ್ತು ಅವಳ ಮಗ ಮತ್ತು ನನ್ನಿಬ್ಬರು ಮಕ್ಕಳು, ನಮ್ಮ ಅಪ್ಪಾಜಿ ಅಮ್ಮ ಇವರೆಲ್ಲ ಹೋಗಿದ್ವಿ jatre ನಮ್ಮ ತಂಗಿ ಮನೆಯಿಂದಾನೇ. ನೋಡಿ ಬಾತ್ಕೋಳಿಗಳು ತುಂಬ ಚೆನ್ನಾಗಿವೆ. ಇಲ್ಲಿಂದ ಅಂದರೆ ಕಾಯಿ ಒಡ್ಸೋಕ್ಕೂ ಮುಂಚೆನೇ, ಅಂದರೆ ದರ್ಶನ ತೊಗೊಳಕ್ಕೂ ಮುಂಚೆನೇ ಆನ್ the way ಬರುತ್ತೆ ಇದು, ಫಸ್ಟ್ ಇದು ಬರುತ್ತೆ. ಇದು ನೋಡಿಕೊಂಡು ಟೆಂಪಲ್ಗೆ ಹೋದ್ರಾಯ್ತು ಅಂತ ಹೋಗ್ತಾಯಿದ್ವಿ. ಎಲ್ಲ ಗೇಟ್ಗಳು ಬ್ಯಾರಿಕೇಡ್ಗಳು ಹಾಕ್ಬಿಟ್ಟಿದ್ದಾರೆ. ರೌಂಡ್ ಹಾಕಿ ರೌಂಡ್ ಹಾಕಿ ಹೋಗಬೇಕು, ಯಾಕಂದರೆ ಈ ರಶ್ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. ನಾವು ಒನ್ ವೀಕ್ ಬಿಟ್ಟು ಹೋಗ್ತಾ ಇದ್ದೀವಿ ಅಂದರೂ ಕೂಡ ತುಂಬ ಅಂದರೆ ತುಂಬ ರಶ್ ಇದೆ ಇದು ಟೆಂಪಲ್ಲು. ಇದು ಒಂದೊಂದು jatre ಬೇರೆ ಕಡೆ ಇದೆ, ಇದು ಟೆಂಪಲ್ ಒಂದು ಕಡೆ ಇದ್ದರೆ ಟೆಂಪಲ್ ಲೆಫ್ಟ್ ಸೈಡು ದಾಸೋಹ ಇರುತ್ತೆ. ಹಾಗಾಗಿ ಎಲ್ಲನೂ ಒಂದೇ ಕಡೆ ಮಾಡಿಬಿಟ್ರೆ ತುಂಬ ರಶ್ ಆಗುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಮತ್ತು ವೆಹಿಕಲ್ಸ್ ಕೂಡ ಈ ಟೆಂಪಲಿಂದ ತುಂಬ ಅಂದರೆ ಒಂದು ಮುನ್ನೂರು ನಾನ್ನೂರು ಮೀಟರು ಮಿನಿಮಮ್ ಡಿಸ್ಟೆನ್ಸ್ ಇರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ವ್ಯೂಸ್ ಇದು. ಇಲ್ಲಿ ತೆಪ್ಪೋತ್ಸವದ ದಿನ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಕಾಣಿಸುತ್ತೆ ಇದು ಪ್ಲೇಸು.
ಇಲ್ಲಿಂದ ಮತ್ತು ಅಲ್ಲಿ ಟೆಂಪಲ್ಗೆ ಅಂದರೆ ಗದ್ದಿಗೆ ಇರ್ತೈತಲ್ಲ, ಅಲ್ಲಿ ಗರ್ಭಗುಡಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫುಲ್ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆ. ಎಷ್ಟು ಸಿಸ್ಟಮೆಟಿಕ್ಕಾಗಿ ಅರೇಂಜ್ ಮಾಡಿದ್ದಾರೆ ಅಂದರೆ ಯಾವ ಕಡೆ ಕೂಡ. ಇಲ್ಲಿ ವಾಲಂಟಿಯರಾಗಿ ತುಂಬ ಜನ ಬರ್ತಾರೆ ಸೇವೆ ಮಾಡೋದಕ್ಕೆ. ಇಲ್ಲಿ ಏನು ಯಾವುದೋ ಫೋರ್ಸ್ ಇರಲ್ಲ, ತಮಗೆ ತಾವೇ ತಿಳಿದು ಬರ್ತಾರೆ. ಆ್ಯಂಡ್ ಸೇವೆ ಮಾಡೋಕ್ಕೆ ತುಂಬ ಜನ ಬರ್ತಾರೆ. ಬಟ್ಟು ಅಲ್ಲಿ ಎಲ್ಲ ಅಂದರೆ ಜಾಸ್ತಿ ಜನ ಸೇವೆ ಮಾಡೋಕ್ಕಿರ್ತಾರೆ. ಬಟ್ ಎಲ್ಲ ತುಂಬ ಜನ ಬರೋದಕ್ಕೆ ಅದನ್ನು ಹಿಂಗೆ ಟೋಲ್ ಪ್ರಕಾರ ಅಂದರೆ ಇವತ್ತು ಈ ಈ ಊರವ್ರು ಬರಬೇಕು, ಇವತ್ತು ಈ ಊರವ್ರು ಬರಬೇಕು, ಮತ್ತು ಮಹಿಳಾ ಸಂಘ, ಮತ್ತು ಸ್ತ್ರೀ ಶಕ್ತಿ ಗುಂಪು, ಈ ಥರ ಎಲ್ಲ, ಮತ್ತು ಸ್ಟೂಡೆಂಟ್ಸು ಒಂದೊಂದು ಬ್ಯಾಚ್ ಅವರು ಬರ್ತಾರೆ. ಬಿ ಎಡ್ ಮಾಡೋರು, ಡಿಗ್ರಿ ಅವರು ಒಂದೊಂದು ದಿನ ಒಂದೊಂದು ಸೇವೆ ಮಾಡ್ತಾರೆ. ಅಂದರೆ ಊಟಕ್ಕೆ ನೀಡೋದು, ಈ ಥರ ಕಾಲೇಜ್ನವರೆಲ್ಲ ಯೂಸ್ವಲಿ ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಾರೆ. ದಾಸೋಹದ ಕಡೆ ಹಳ್ಳಿ ಕಡೆಯಿಂದ, ಬೇರೆ ಬೇರೆ ಊರುಗಳಿಂದ, ಮತ್ತು ಒಂದೊಂದು ಸಂಘಗಳು ಅಂತ ಇರ್ತಾವಲ್ಲ, ಒಂದೊಂದು ಕಮ್ಯುನಿಟಿ ಅವರೆಲ್ಲ ಬಂದು ಅಜ್ಜವ್ರ ದರ್ಶನನ ಸಾರಿ ಸೇವೆನ ಮಾಡ್ತಾರೆ. ನಾವು ಈ ಕಡೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿ ಗರ್ಭಗುಡಿ ಇದೆಯಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ನಾವು ಯಾವಾಗಲಾದ್ರೂ ಬಂದಾಗೊಮ್ಮೆ ಮಕ್ಕಳು ಇಲ್ಲಿ ಸಂಗೀತ ಕಲಿತಾ ಇರ್ತಾರೆ. ಬಟ್ ಈ jatre ಆಗಿರೋದಕ್ಕೆ ಆ ಥರ ಏನೂ ಇರಲಿಲ್ಲ, ಸ್ವಲ್ಪ ರಶ್ ಇತ್ತು. ಮಂಗಳಾರತಿ ಟೈಮಲ್ಲ, ನಾವು ಸಾಯಂಕಾಲ ಹೋಗಿದ್ದು, ಮಂಗಳಾರತಿ ಮಾಡ್ತಾಯಿದ್ರು. ಇದೇ ನೋಡಿ ಗರ್ಭಗುಡಿ. ಹೇಳ್ತೀನಲ್ಲ, ನಮ್ಮ ಲೋಕಲ್ನವ್ರಿಗೆಲ್ಲ ಗೊತ್ತಿರುತ್ತೆ, ಬಟ್ ನಾನ್ ಲೋಕಲ್ ಸಬ್ಸ್ಕ್ರೈಬರ್ಗೆ ಅಥವಾ ವ್ಯೂವರ್ಸ್ಗೆ ನಾನು ಇದೆಲ್ಲ ಡೀಟೇಲಾಗಿ ಹೇಳ್ತಾ ಇರೋದು. ಯಾಕಂತಂದರೆ ನಮ್ಮ ಲೋಕಲ್ ಅವ್ರಿಗೆ ನಮ್ಮ ಕೊಪ್ಪಳನೇ ಮೇನ್ ಸಿಟಿ, ಹಳ್ಳಿಗಳಿಂದ ಎಲ್ಲನೂ ನಾವು ಇಲ್ಲೇ ಬಂದು ಕಾಲೇಜ್ ಓದೋದಾಗಲಿ ಮತ್ತು ಏನಾದರೂ ಪರ್ಚೇಸಿಂಗ್ ಆದರೆ ನಾವು ಈ ಕೊಪ್ಪಳಕ್ಕೆ ಬಂದು ತೊಗೋಬೇಕು. ಚಿಕ್ಕ ಮಕ್ಕಳಿಗೆ ಕೂಡ ಕೊಪ್ಪಳ ಇಲ್ಲಿ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಹಾಗಾಗಿ ಕಾಯಿ ತೊಗೊಂಡಿದ್ವಲ್ಲ, ಇಲ್ಲಿ ಇಲ್ಲಿ ಕಾಯಿ ಒಡೆಯೋಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ಅಲ್ಲಿ ನೋಡಿ ಒಳಗಡೆ ಬಿಡ್ತಾ ಇಲ್ಲ ನಮ್ಮನ್ನ. ಎವ್ರಿ ಟೈಮು ನೋಡೋಕೆ ಬಿಡ್ತಾಯಿದ್ರು, ಈ ಸಲ ಬಿಡಲಿಲ್ಲ. ಅಲ್ಲೇ ಹೊರಗಡೆನೆ ದರ್ಶನ ಮಾಡಿಕೊಂಡು ಬಂದ್ವಿ. ಇವಾಗ ಕಾಯಿ ಇಲ್ಲಿ ಕೆಳಗೆ ಬಂದು ಒಡಿಸ್ಬೇಕಿತ್ತು, ಅಲ್ಲಿ ಒಡಿಸ್ಲಿಲ್ಲ, ಕಾಯಿ ಒಡೆಯೋಕೆ ಬಿಡಲಿಲ್ಲ. ಹಾಗಾಗಿ ಇಲ್ಲೇ ಕೊಟ್ವಿ, ಕಾಯಿ ಒಡಿಸ್ಕೊಂಡು ಹೋದ್ರಾಯ್ತು ಅಂತ ಇಲ್ಲಿ ಕೆಳಗಡೆ ಬಂದ್ವಿ. ಅದೊಂದು ಸೆಟ್ಟೆ ಕೊಡ್ತಾರಲ್ಲ, ಹೂವು, ಹಣ್ಣು, ಕಾಯಿ, ಊದಿನ ಕಡ್ಡಿ ಎಲ್ಲ ಇಲ್ಲಿ. ಯಾಕಂದರೆ ಅಲ್ಲಿ ತುಂಬ ರಶ್ ಆಗಿಬಿಡುತ್ತೆ ಅಲ್ಲಿ ಮೇಲ್ಗಡೆ, ಅದ್ರ ಮತ್ತು ದರ್ಶನಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಈ ಕಡೆ ಕೆಳಗಡೆ ಮಾಡಿದ್ದಾರೆ. ಅಂದರೆ ದರ್ಶನ ಮಾಡ್ಕೊಂಡು ಬಂದು ಆಮೇಲೆ ಇಲ್ಲಿ ಕಾಯಿ ಒಡ್ಸಿದ್ವಿ ನಾವು. ನಮಗೆ ಮುಂಚೆ ಗೊತ್ತಿರಲಿಲ್ಲ ಅಲ್ಲಿ ಮೇಲ್ಗಡೆನೇ ಹೊಡಿತಾರೆ ಕಾಯಿ ಅಂದ್ಕೊಂಡಿದ್ವಿ, ಬಟ್ ಕೆಳಗಡೆ ಅಂತ ಹೇಳಿದರು. ಹಾಗಾಗಿ ಅಲ್ಲಿ ಒಂದು ಸ್ವಲ್ಪ ಹೋಗಿ ಒಂಚೂರು ಕಾಯಿ ಹಾಲು ಕೊಟ್ಟರು ಮಕ್ಕಳಿಗೆ. ನಾವೆಲ್ಲ ಅದು ತೀರ್ಥದ ಗತೆ ತಗೊಂಡು ಬಂದ್ವಿ. ಈಗ ನಾವು ಇಲ್ಲಿ ಹೇಳಿದ್ದೆಲ್ಲ ಟೆಂಪಲ್ಲು ಒಂದು ಕಡೆ ಇದೆ, ಅದರ ಅಪೋಸಿಟ್ ಒಂದು ಇನ್ನೂರು ಮುನ್ನೂರು ಮೀಟ್ರು ಜಾಸ್ತಿನೇ ಆ ಗ್ಯಾಪಲ್ಲಿ ಮತ್ತೆ jatre ಸೆಟ್ ಹಾಕಿದ್ದಾರೆ. ಅಲ್ಲಿಗೆ ಹೋಗ್ಬೇಕಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು ವಾಕೇಬಲ್ ಡಿಸ್ಟೆನ್ಸ್ ಆದರೆ ಒಂದು ಒಂದು ಹತ್ತು ನಿಮಿಷ ಆಗುತ್ತೆ. ಹಾಗಾಗಿ ನಾವು ಅಲ್ಲೆಲ್ಲ ಕಾಯಿ ಹೊಡೆಸ್ಕೊಂಡು ಮತ್ತು jatre ಕಡೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆಲ್ರೆಡಿ ತುಂಬ ಟೈಮ್ ಆಗಿತ್ತಲ್ಲ, ಹೋದ್ರಾಯಿತು ಅಂತ ಆ ಕಡೆ. ಇಲ್ಲಿ ತೇರಿದೆ ನೋಡಿ.
ಇಲ್ಲಿಂದ ತೇರಿಂದ ಸ್ವಲ್ಪ ಮುಂದೆ ಹೋಗಬೇಕು. ಮಕ್ಕಳಿರೋದಕ್ಕೆ ನಮಗೆ ಆಗಲಿಲ್ಲ ನಡ್ಕೊಂಡು ಹೋಗೋಕ್ಕೆ. ಹಾಗಾಗಿ ಈ ಟೆಂಪಲಿಂದ ಮತ್ತೆ ಅಲ್ಲಿ ಕಾಣಿಸ್ತಾ ಇಲ್ಲ ಲೈಟಿಂಗ್ಸ್ ಎಲ್ಲ ಅಲ್ಲೇ ಇರೋದು jatre ಎಲ್ಲ. ನೋಡಿ ಪಾರ್ಕಿಂಗ್ ಎಷ್ಟೊಂದಿದೆ, ಎಷ್ಟು ದೊಡ್ಡ ಗ್ರೌಂಡ್ ಇದೆ, ಆದರೂ ಕೂಡ ಇಷ್ಟು ರಶ್ ಅಂತ ತುಂಬ ವೆಹಿಕಲ್ಸು, ತುಂಬ ಜನ. ಇನ್ನು ವೀಕೆಂಡಲ್ಲಿ ಮತ್ತು ಸೋಮವಾರ ಈ ಥರ ಇಂಥ ದಿನದಲ್ಲಂತೂ ಇನ್ನೂ ರಶ್ ಇರುತ್ತೆ, ಕಾಲಿಡೋಕ್ಕೆ ಆಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ಮತ್ತು ನಾವು ಆಟೋ ತೊಗೊಂಡು ಅಲ್ಲಿಗೆ ಹೋಗ್ತಾ ಇದ್ವಿ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ ಲೈಟಿಂಗ್ಸ್ ಎಲ್ಲ. ನಮಗೆ ತುಂಬ ಖುಷಿಯಾಗುತ್ತೆ ನಮ್ಮ ಈ ಲೋಕಲಲ್ಲಿ ಇಷ್ಟು ಚೆನ್ನಾಗಿ ನಮ್ಮ ಕೊಪ್ಪಳ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಅಲ್ಲಿ ಕಾಣಿಸ್ತಾ ಇದೆ ಇಲ್ಲಿ ಬಿಲ್ಡಿಂಗು, ಅದು ಬಿ ಎಮ್ ಎಸ್ ಕಾಲೇಜ್, ಅದು ಮೆಡಿಕಲ್ ಕಾಲೇಜು. ಇಲ್ಲಿ ವಸ್ತು ಪ್ರದರ್ಶನ ಇತ್ತು, ಅಂದರೆ ಕೃಷಿದು ರಿಲೇಟೆಡ್, ಆಮೇಲೆ ಮಹಿಳೆಯರದು ಸ್ವಸಹಾಯ ಗುಂಪಿಂದು ಮತ್ತು ಅವ್ರದ್ದು ಕರಕುಶಲ ಅದು ಇತ್ತು. ಎಲ್ಲ ತುಂಬ ಚೆನ್ನಾಗಿತ್ತು. ನೀವು ಫೋಟೋ ತೆಗೆಸ್ಕೊಂಡು ಅದನ್ನು ಹಾಕ್ತಿದ್ದೆ. ನಮ್ಮ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟು ದಿನ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ನಾನು ಎಕ್ಸಾಮ್ಸ್ ಇದ್ದವು, ಹಾಗಾಗಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿಲ್ಲ. ನೀವು ಈ ಕಡೆ ಬಂದರೆ ನಮ್ಮ ಕೊಪ್ಪಳ ಗವಿಸಿದ್ದೇಶ್ವರ ದೇವರ ದರ್ಶನ ಮಾಡಿ ಅವರ ಆಶೀರ್ವಾದ ತಗೊಳ್ಳಿ. Thank you.